Hi everyone, welcome to my YouTube channel. Paneer ಮಾಡೋದಕ್ಕೆ ಹಾಲನ್ನ ಉಪಯೋಗಿಸ್ತೇನೆ. ನಾನು ಯಾವ ರೀತಿ ಪನ್ನೀರನ್ನ ಮಿಲ್ಕ್ ಪೌಡರಿಂದ ಈ ಥರ ಪನ್ನೀರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲು ಒಂದು ಪಾತ್ರೆಗೆ ನಾವು ಮಿಲ್ಕ್ ಪೌಡರ್ನ ಎಷ್ಟು ತೊಗೊಂಡಿರ್ತೀವಿ ಅದ್ರ ಎರಡರಷ್ಟು ನೀರನ್ನ ಸೇರಿಸ್ಕೋಬೇಕು. ಹಾಗಾಗಿ ನಾನು ಎರಡು ಲೋಟ ಮಿಲ್ಕ್ ಪೌಡರ್ಗೆ ನಾಲ್ಕರಿಂದ ಐದು ಲೋಟ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ನಾನು ಯಾವ ಲೋಟದಲ್ಲಿ ನೀರನ್ನ ಸೇರಿಸ್ಕೊಂಡಿದ್ದೆ ಅದೇ ಲೋಟದಲ್ಲಿ ಎರಡು ಲೋಟ ಮಿಲ್ಕ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಒಂದು ಸ್ಪೂನಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ಪೂರ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಅಂದರೆ ಫುಲ್ ಗಂಟು ಗಂಟು ಥರ ಆಗ್ಬಿಡುತ್ತೆ, ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಲು ಕುದಿಯೋದಕ್ಕೆ ಆ ಪಾತ್ರೆ ಸಾಕಾಗಲ್ಲ ಅಂತೇಳಿ ನಾನು ಪಾತ್ರೆನ ಚೇಂಜ್ ಮಾಡಿಕೊಂಡೆ. ಮತ್ತು ಹಾಲು ಹೊಡ್ಕೊಳ್ಳೋದಕ್ಕೆ ಅಂತೇಳಿ ನಿಂಬೆಹಣ್ಣು ರಸ ಬೇಕು, ಹಾಗಾಗಿ ಒಂದು ನಿಂಬೆಹಣ್ಣನ್ನ ಕಟ್ ಮಾಡ್ಕೊತಿದ್ದೀನಿ. ನಿಮ್ಮ ಹತ್ರ ವಿನೆಗರ್ ಇದೆ ಅಂತಂದರೆ ವಿನೆಗರ್ನೇ ಸೇರಿಸ್ಕೋಬೋದು, ನಿಂಬೆಹಣ್ಣಿದೆ ಅಂದರೆ ನಿಂಬೆಹಣ್ಣೆ ಸೇರಿಸ್ಕೊಳ್ಳಿ.
ಹಾಲು.
ಅವಾಗವಾಗ ತಿರ್ಕೊತಾ ಇರಬೇಕು, ಇಲ್ಲಾಂದರೆ ಇದು ಹಾಲು ಪೌಡರ್ ಆಗಿರೋದ್ರಿಂದ ಬೇಗ ತಳ ಹಿಡಿಯುತ್ತೆ. ಇವಾಗ ಹಾಲು ಚೆನ್ನಾಗಿ ಕುದ್ದಿದೆ, ಹಾಗಾಗಿ ನಾನು ನಿಂಬೆ ರಸನ ಸೇರಿಸ್ಕೊತಾ ಇದ್ದೀನಿ. ಹಾಲೆಲ್ಲ ಚೆನ್ನಾಗಿ ಕುದ್ದಿ ಈ ಥರ ನೀರು ಒಂದು ಕಡೆ ಸಪ್ರೇಟ್ ಆಗಬೇಕು, ಮತ್ತು ಪನ್ನೀರ್ ಒಂದು ಕಡೆ ಸಪ್ರೇಟ್ ಆಗಬೇಕು. ಆ ಥರ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನು ಯಾವುದಾದ್ರೂ ಒಂದು ಬಿಳಿ ಬಟ್ಟೆ ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ಚೆನ್ನಾಗಿರೋ ಬಟ್ಟೆ ಇದ್ದರೆ ಆ ಬಟ್ಟೆನ ತೊಗೊಂಡು ಈ ಥರ ಸೋಸ್ಕೋಬೇಕು. ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಚೆನ್ನಾಗಿರೋ ನೀರು ತೊಗೊಂಡು ಅದಕ್ಕೆ ಚೆನ್ನಾಗಿ ಡಿಪ್ ಮಾಡಬೇಕು. ಯಾಕಂದರೆ ಅದರಲ್ಲಿ ನಿಂಬೆಹಣ್ಣು ರಸ ಸೇರಿಸಿರ್ತೀವಲ್ಲ, ಅದ್ರದ್ದು ಸ್ವಲ್ಪ ಹುಳಿ ಹುಳಿ ಥರ ಇರುತ್ತೆ, ಅದೆಲ್ಲ ಹೋಗಬೇಕು ಅಂತೇಳಿ ಚೆನ್ನಾಗಿರೋ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಪನ್ನೀರನ್ನ ರೆಡಿ ಮಾಡ್ಕೋಬೇಕು. ಅದ್ರ ಮೇಲೆ ಏನಾದರೂ ಪನ್ನೀರನ್ನ ಇಟ್ಟು ಪನ್ನೀರ್ ಮೇಲೆ ಏನಾದರೂ ಭಾರವಾಗಿರೋ ಪಾತ್ರೆನ ಇಟ್ಕೋಬೇಕು. ಅದು ನೀರಿರುತ್ತಲ್ಲ ಅದೆಲ್ಲ ಹೊರಗಡೆ ಬರಲಿ ಅಂತೇಳಿ ಭಾರವಾಗಿರೋ ಪಾತ್ರೆನ ಇಡ್ತಾಯಿದ್ದೀನಿ. ಒನ್ ಅವರ್ ಬಿಟ್ಟು ಮತ್ತೆ ನೋಡೋಣ ಅಂತ ಬಂದೆ.
ಪನ್ನೀರ್ ಈ ರೀತಿಯಾಗಿದೆ ನೋಡಿ. ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ, ಎಷ್ಟೊಂದು ಸಾಫ್ಟಾಗಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ನಾವಿವಾಗ ಅಂಗಡೀಲಿ ತೊಗೊಬರೋದು ಯಾವ ರೀತಿ ಇರುತ್ತೆ ಅದೇ ರೀತಿ ಚೆನ್ನಾಗಿ ಬಂದಿದೆ ನೋಡಿ. ನೀವು ಒಂದ್ಸರಿ ಟ್ರೈ ಮಾಡಿ ಗೈಸ್. ನಾನಿವಾಗ ಇದೇ ಪನ್ನೀರನ್ನ ಕಟ್ ಮಾಡಿಕೊಂಡು ಪನ್ನೀರ್ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ.
ಸೊಪ್ಪು ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ನ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಟೊಮೊಟೊ, ಇಲ್ಲಿ ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಹಾಗೆ ಮಾಡ್ಕೋಬೋದು. ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ.
ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಟು ಅದು ಪ್ಯಾನ್ ಕಾದ್ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ ಹಾಕೋಬೇಕು, ಗರಂ ಮಸಾಲ, ಸ್ವಲ್ಪ ಸಾಲ್ಟ್. ಇದನ್ನು ಮಿಕ್ಸ್ ಮಾಡಿಕೊಂಡು ಕಾದಿದ್ದರೆ ಎಣ್ಣೆ ಚೆನ್ನಾಗಿ ಪನ್ನೀರ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಡ್ರೈ ರೋಸ್ಟ್ ಆಗಬೇಕಿದು. ಚೆನ್ನಾಗಿ ಈ ಥರ ರೋಸ್ಟ್ ಆಗೋ ಥರ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಪ್ಲೇಟಲ್ಲಿ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ ಇದನ್ನು. ಇನ್ನೊಂದು ಸ್ವಲ್ಪ ಪ್ಯಾನ್ ಇಟ್ಬಿಟ್ಟು ಎಣ್ಣೆ, ಸೇಮ್ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಚಿಕ್ಕದಾಗಿ ಹಚ್ಚಿರೋ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಹುರ್ಕೊತಾ ಇದ್ದೀನಿ. ನೆಕ್ಸ್ಟ್ ಕ್ಯಾಪ್ಸಿಕಮ್ ಮತ್ತು ದೊಡ್ಡದಾಗಿ ಹಚ್ಕೊಂಡಿರೋ ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೊರ್ಟೋಗುತ್ತೆ, ಹಾಗಾಗಿ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿದ್ದೀನಿ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು.
ಒಂದು ಅರ್ಧ ಟೊಮೊಟೊ ಇಲ್ಲ ಒಂದು ಟೊಮೊಟೊ ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಇದನ್ನು. ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಧನಿಯಾ, ಸ್ವಲ್ಪ ಗರಂ ಮಸಾಲ. ಗರಂ ಮಸಾಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ ನಾನು. ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ಕೊತಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಟೊಮೊಟೊ ಕೆಚಪ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು, ಇಲ್ಲ ನಂಗೆ ಸ್ವಲ್ಪನೇ ಬೇಕು ಅಂದರೆ ಸ್ವಲ್ಪನೇ ಹಾಕೋಬೋದು. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಿದ್ದೀನಿ. ಇವಾಗ ಇದಕ್ಕೆ ಪನ್ನೀರನ್ನ ಸೇರಿಸ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯೋ ಥರ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪನ್ನೀರ್ ರೆಡಿ.
ತಗೋ, ಟೇಸ್ಟ್ ಮಾಡಿ ಹೆಂಗೈತೆ.
ಸಕ್ಕದಾಗೈತೆ ಆಂಟಿ.
ಚೆನ್ನಾಗೈತಾ?
ಹ್ಮ್.
ಏನು ಬೇಕು? ಸರಿಯಾಗಿ ಹೇಳು. ಹೇಳಿದ್ರೇನೆ ಕೊಡೋದು. ನಿನಗೋಸ್ಕರ ಏನೋ ಮಾಡಿದ್ದೀನಿ. ಹ್ಞೂ.
ಏನು?
ಕೊಡ್ತೀನಿ ಬಾ.
ಏನ್ ಮಾಡಿದ್ಯಾ?
ಕೊಡ್ತೀನಿ ಬಾ.
ಆಯ್ತು, ಬಾ. ಹಾ.
ಇರು, ಕಣ್ಮುಚ್ಚು. ಹ್ಞೂ, ತಗೋ.
ಹ್ಮ್ ವಾ ಅಮ್ಮ, ಪನ್ನೀರ್.
ತಿನ್ನು.
ಏನೇನ ಏನೇನ ಮಾಡಿದ್ಯಾ?
ಏನವ? ಏನೇನೋ ಹಾಕಿ ಮಾಡಿದ್ದೀನಿ ನೋಡು, ಹೆಂಗೈತೆ?
ಚೆನ್ನಾಗೈತೆ.
ತಿಂದೇ ಇಲ್ಲ, ಆಗಲೇ ಚೆನ್ನಾಗೈತೆ ಅಂತಿದ್ಯಾ?
ಅಮ್ಮ, ಬೆಳ್ಳುಳ್ಳಿ ಐತೆ.
ಬೆಳ್ಳುಳ್ಳಿನೂ ಹಾಕಿದ್ದೀನಿ.
ಬೇರೆ ಬೆಳ್ಳುಳ್ಳಿ.
ಹ್ಞೂ.
ಅಮ್ಮ, ಚೆನ್ನಾಗೈತೆ.
ಚೆನ್ನಾಯ್ತಾ? ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.